ಸ್ವಪ್ನಶಾಸ್ತ್ರ. ಪ್ರತಿಯೊಬ್ಬರೂ ಕನಸು ಕಾಣುತ್ತಾರೆ. ಆದರೆ ಅದರ ಭವಿಷ್ಯದ ಮೇಲಿನ ಪರಿಣಾಮವನ್ನು ಕೆಲವರು ಮಾತ್ರ ತಿಳಿದಿರುತ್ತಾರೆ. ಸ್ವಪ್ನಶಾಸ್ತ್ರವು ಕನಸುಗಳು ಮತ್ತು ಅವುಗಳ ಫಲಗಳ ಬಗ್ಗೆ ವಿವರವಾಗಿ ಹೇಳುತ್ತದೆ. ಶುಭ ಸ್ವಪ್ನಗಳು. ಕನಸುಗಳದ್ದು ಒಂದು ವಿಶಿಷ್ಟ ಲೋಕ. ಕನಸುಗಳು ನಮಗೆ ಭವಿಷ್ಯದಲ್ಲಿ ನಡೆಯುವ ಒಳ್ಳೆಯ ಮತ್ತು ಕೆಟ್ಟ ಘಟನೆಗಳ ಬಗ್ಗೆ ಮುನ್ಸೂಚನೆ ನೀಡುತ್ತವೆ ಎಂದರೆ ತಪ್ಪಾಗಲಾರದು. ಸ್ವಪ್ನಶಾಸ್ತ್ರದಲ್ಲಿ ನಿಮ್ಮ ಅದೃಷ್ಟವನ್ನು ಬದಲಾಯಿಸಬಲ್ಲ ಕೆಲವು ಕನಸುಗಳ ಬಗ್ಗೆ ತಿಳಿಸಲಾಗಿದೆ. ಕನಸಿನಲ್ಲಿ ಈ ವಿಶೇಷ ವಸ್ತುಗಳನ್ನು ನೋಡುವುದರ ಅರ್ಥ ಶೀಘ್ರದಲ್ಲೇ ನಿಮ್ಮ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಯಶಸ್ಸು ನಿಮ್ಮದಾಗುತ್ತದೆ. ಈ ಕನಸುಗಳ ಬಗ್ಗೆ ಮುಂದೆ ತಿಳಿಯಿರಿ. ಒಂದು. ಯಾರಾದರೂ ತಮ್ಮನ್ನು ಆಕಾಶದಲ್ಲಿ ಹಾರುತ್ತಿರುವುದನ್ನು ಕನಸಿನಲ್ಲಿ ನೋಡಿದರೆ ಅದು ಶುಭ ತರುತ್ತದೆ. ಈ ಕನಸು ಮುಂಬರುವ ಸಮಯವು ತುಂಬಾ ಶುಭ ಎಂದು ಸೂಚಿಸುತ್ತದೆ. ಶೀಘ್ರದಲ್ಲೇ ನಿಮ್ಮ ಜೀವನದಲ್ಲಿ ಸಂತೋಷಗಳು ಬರುತ್ತವೆ ಮತ್ತು ನಿಮ್ಮ ವೃತ್ತಿಜೀವನವು ಹೊಸ ಎತ್ತರವನ್ನು ತಲುಪುತ್ತದೆ. ಎರಡು. ಕನಸಿನಲ್ಲಿ ಜಲಪಾತ ಕಂಡರೆ ಒಳ್ಳೆಯ ಸಮಯ ಪ್ರಾರಂಭವಾಗುತ್ತಿದೆ ಎಂದು ಅರ್ಥ. ಕನಸಿನಲ್ಲಿ ನೀರು ನೋಡುವುದು ತುಂಬಾ ಶುಭ. ಈ ರೀತಿಯ ಕನಸುಗಳು ಬಹಳ ಕಡಿಮೆ ಜನರಿಗೆ ಬರುತ್ತವೆ. ಮೂರು. ಕನಸಿನಲ್ಲಿ ಮಳೆ ನೋಡುವುದು ಕೂಡ ಶುಭ ತರುವ ಸೂಚನೆ. ನೀರು ಸ್ವಚ್ಛವಾಗಿದ್ದರೆ ಇನ್ನೂ ಒಳ್ಳೆಯದು. ಮಳೆಯಲ್ಲಿ ನೆನೆಯುವುದನ್ನು ನೋಡುವುದರ ಅರ್ಥ ದೇವರ ಅನುಗ್ರಹ ನಿಮ್ಮ ಮೇಲಿದೆ. ನಾಲ್ಕು. ಕನಸಿನಲ್ಲಿ ಶಂಖ ಕಂಡರೆ ಅದನ್ನು ಮಹಾಲಕ್ಷ್ಮಿಯ ಆಶೀರ್ವಾದ ಎಂದು ಭಾವಿಸಬೇಕು. ಅಂತಹ ಜನರ ಮೇಲೆ ಲಕ್ಷ್ಮೀ ದೇವಿಯ ಕೃಪೆ ಯಾವಾಗಲೂ ಇರುತ್ತದೆ ಮತ್ತು ಅವರಿಗೆ ಶೀಘ್ರದಲ್ಲೇ ದೊಡ್ಡ ಧನಲಾಭವಾಗುವ ಯೋಗವಿದೆ. ಕನಸಿನಲ್ಲಿ ಶಂಖ ಊದುವುದು ಕೇಳಿದರೆ ಅದು ಇನ್ನೂ ಶುಭ. ಐದು. ಸ್ವಪ್ನ ಜ್ಯೋತಿಷ್ಯದ ಪ್ರಕಾರ ಕನಸಿನಲ್ಲಿ ಮಳೆಬಿಲ್ಲು ಕಂಡರೆ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಇರುತ್ತದೆ ಮತ್ತು ಸಮಾಜದಲ್ಲಿ ಗೌರವ ಸಿಗುತ್ತದೆ. ಅಂತಹ ಕನಸುಗಳು ವೃತ್ತಿಜೀವನದಲ್ಲಿ ಯಶಸ್ಸಿನ ಸಂಕೇತವನ್ನು ನೀಡುತ್ತವೆ.